ಇತ್ತೀಚೆಗೆ ಪಟ್ಟಣ ಪಂಚಾಯಿತಿಯಲ್ಲಿ ನಡೆದ ಬಜೆಟ್ ಪೂರ್ವಭಾವಿ ಸಭೆಯಲ್ಲಿ ಮುಖ್ಯಾಧಿಕಾರಿ ಸಿದ್ದರಾಯ್ ಕಟ್ಟಿಮನಿಯವರ ಮೇಲೆ ಭ್ರಷ್ಟಾಚಾರದ ಆರೋಪ ಮಾಡಿದ ಬಿಜೆಪಿ ಅಧ್ಯಕ್ಷ ಹಾಗೂ ಪಟ್ಟಣ ಪಂಚಾಯಿತಿ ಸದಸ್ಯ ಫಕ್ಕೀರೇಶ್ ರಟ್ಟಿಹಳ್ಳಿ ಆರೋಪದಲ್ಲಿ ಹುರುಳಿಲ್ಲ ಎಂದು ದಲಿತ ಮುಖಂಡ ಮುತ್ತು ಭಾವಿಮನಿ ಹೇಳಿದರು. ಅವರು ನಮ್ಮ ಸುದ್ದಿವಾಹಿನಿಯೊಂದಿಗೆ ಮಾತನಾಡುತ್ತಾ, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿಯಾಗಿ ಸಿದ್ದರಾಯ್ ಕಟ್ಟಿಮನಿ ಅವರು ಬಂದ ಮೇಲೆ ಪಟ್ಟಣದಲ್ಲಿ ಸಮಯಕ್ಕೆ ಸರಿಯಾಗಿ ಎಲ್ಲ ನಾಗರಿಕರಿಗೆ ಉತ್ತಾರ ಹಾಗೂ ಕೆಲಸಗಳು ಆಗುತ್ತಿವೆ ಎಂದರು. ಮುಖ್ಯಾಧಿಕಾರಿಯಾಗಿ ಬಂದ ನಂತರ ಪಟ್ಟಣ ಪಂಚಾಯಿತಿ ಬೊಕ್ಕಸಕ್ಕೆ ಉತ್ತಮ ತೆರಿಗೆ ವಸೂಲಿ ಮಾಡಿ ಆದಾಯ ಹೆಚ್ಚಿಸಿದ್ದು, ಇಂತಹ ಪ್ರಾಮಾಣಿಕ ಅಧಿಕಾರಿಗಳ ವಿರುದ್ಧ ಇಲ್ಲ ಸಲ್ಲದ ಸುಳ್ಳು ಆರೋಪ ಮಾಡುವುದು ಸರಿಯಲ್ಲ ಎಂದು ಹೇಳಿದರು. ಸಭೆಯ ನಡೆದ ಸಮಯದಲ್ಲಿ ಸಭೆಯ ಅಧ್ಯಕ್ಷತೆ ವಹಿಸಿದ್ದ ಆಡಳಿತ ಅಧಿಕಾರಿಗಳಾದ ತಹಶೀಲ್ದಾರ್ ಅನಿಲ್ ಬಡಿಗೇರ್ ಅವರ ಯಾವುದೇ ಅನುಮತಿ ಪಡೆಯದೆ ಸಭೆಯಿಂದ ನಿರ್ಗಮಿಸಿದ್ದು, ಸಭೆಗೆ ಅಗೌರವ ತೋರಿಸಿದ್ದು, ಸಂಬಂಧಪಟ್ಟ ಅಧಿಕಾರಿಗಳು ಪಟ್ಟಣ ಪಂಚಾಯಿತಿ ಸದಸ್ಯ ಫಕ್ಕೀರೇಶ್ ರಟ್ಟಿಹಳ್ಳಿ ಇವರ ಮೇಲೆ ಸೂಕ್ತ ಕ್ರಮ ವಹಿಸಬೇಕು, ಇಲ್ಲವಾದಲ್ಲಿ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಪ್ರತಿಭಟನೆ ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ದೇವೇಂದ್ರ ಶಿಂದೆ ಹಾಗೂ ದಲಿತ ಮುಖಂಡ ರಂಗಪ್ಪ ಗುಡಿಮನಿ ಇದ್ದರು.
ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಬಜೆಟ್ ಮಂಡನೆಯ ಪೂರ್ವಭಾವಿ ಸಭೆಯಲ್ಲಿ ಬಿಜೆಪಿ ಮುಖಂಡರಾಗಿರ್ತಕ್ಕಂಥ ಪಟ್ಟಣ ಪಂಚಾಯತಿಯ ಸದಸ್ಯರೂ ಆಗಿರುವಂಥ ಫಕ್ಕೀರೇಶ್ ರಟ್ಟಿಹಳ್ಳಿಯವರು ಪಟ್ಟಣ ಪಂಚಾಯತಿಯ ಮುಖ್ಯಾಧಿಕಾರಿ ಸಿದ್ದರಾಯ ಕಟ್ಟಿಮನಿಯವರ ಮೇಲೆ ಭ್ರಷ್ಟಾಚಾರ ಆರೋಪವನ್ನು ಮಾಡಿದ್ದಾರೆ. ಅವರ ಆರೋಪದಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಹುರುಳಿಲ್ಲ. ಯಾಕಂತ ಹೇಳಿದ್ರೆ ಸಿದ್ದರಾಯ ಕಟ್ಟಿಮನಿಯವರು ಒಬ್ಬ ದಕ್ಷ ಮತ್ತು ಪ್ರಾಮಾಣಿಕ ಅಧಿಕಾರಿ ಅಂತೇಳಿ ಇಡೀ ಸಿರಟಿಯ ಜನತೆ ಕೂಡ ಅವರನ್ನು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದೆ. ಮೊದಲಿಗೆ ಡ್ರಾಫ್ಟ್ ಮೇಲೆ ವ್ಯವಸ್ಥೆ ಇತ್ತು. ಇವರು ಬಂದಾದಂಥ ಸಂದರ್ಭದಲ್ಲಿ ಆಡಳಿತದಲ್ಲಿ ಬಹಳಷ್ಟು ಸುಧಾರಣೆ ತರೋದ್ರ ಮೂಲಕ ಸಮಯಕ್ಕೆ ಸರಿಯಾಗಿ ಉತ್ತಾರ ಸಿಗ್ತವೆ. ಆಮೇಲೆ ಹಿಂದಿರ್ತಕ್ಕಂಥ ಅಧಿಕಾರಿಗಳು ಕೇವಲ ಇಪ್ಪತ್ತೆರಡು ಇಪ್ಪತ್ತ್ಮೂರು ಲಕ್ಷ ಕರ ವಸೂಲಿಯನ್ನು ಮಾಡಿದರೆ ಸಿದ್ದರಾಯ ಕಟ್ಟಿಮನಿಯವರು ಮೂವತ್ತೆರಡು ಲಕ್ಷ ಕರ ವಸೂಲಿಯನ್ನು ಮಾಡೋದ್ರ ಮೂಲಕ ದಾಖಲೆಯನ್ನು ಮಾಡಿದ್ದಾರೆ. ಇಂಥ ಒಳ್ಳೆಯ ಅಧಿಕಾರಿಗಳ ವಿರುದ್ಧ ಸುಮ್ಮ ಸುಖ ಸುಮ್ಮನೆ ಆರೋಪಗಳನ್ನು ಮಾಡೋದು ಸರಿಯಲ್ಲ ಅಂತಕ್ಕಂಥದ್ದು ನನ್ನ ಭಾವನೆ. ಅದರ ಜೊತೆಗೆ ಏನೋ ಸಭೆಗೆ ಅಗೌರವವನ್ನು ತೋರಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ತಹಸೀಲ್ದಾರರ ಸಮ್ಮುಖದಲ್ಲಿ ನಡೆತಕ್ಕಂಥ ಈ ಸಭೆಗೆ ತಹಸೀಲ್ದಾರರವರು ಅನುಮತಿಯನ್ನು ಕೋರದೆ ಸಭೆಯಿಂದ ನಿರ್ಗಮನ ಆಗಿದ್ದು ಈ ಸಭೆಗೆ ತಂದಿರತಕ್ಕಂಥ ಅಗೌರವ. ಕೂಡಲೇ ತಹಸೀಲ್ದಾರ್ ಸಾಹೇಬರು ಹಾಗೆ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿಗಳು ಇವ್ರ ಮೇಲೆ ಸೂಕ್ತ ಕ್ರಮವನ್ನು ತಗೊಳ್ಬೇಕು ಅಂತೇಳಿ ನಾನು ಈ ಮೂಲಕ ಒತ್ತಾಯವನ್ನು ಮಾಡ್ತೇನೆ. ಫಕ್ಕೀರೇಶ್ ರಟ್ಟಿಹಳ್ಳಿ ಅವರು ಇದೇ ರೀತಿಯಾಗಿರ್ತಕ್ಕಂಥ ಧೋರಣೆಯನ್ನು ಮುಂದುವರಿಸಿದ ಆದಲ್ಲಿ ನಮ್ಮ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಅವರ ವಿರುದ್ಧ ಉಗ್ರ ಹೋರಾಟವನ್ನು ಹಮ್ಮಿಕೊಳ್ಳಲಾಗುತ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.